ಪೌಡರ್ ಮತ್ತೆ ಬೇಂಬಡ.
बोलो भारत माता की, बोलो भारत माता की, मोदी जी की, यदुवीर की।
बोलो भारत माता की, ಭಾರತೀಯ ಜನತಾ ಪಾರ್ಟಿಗೆ, ನಮ್ಮ ನರೇಂದ್ರ ಮೋದಿಜಿಗೆ, ನಮ್ಮ ಯದುವೀರ್ ರಾಜರಿಗೆ. बोलो भारत माता की ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮ್ಮ ಮಹಿಳಾ ಮೋರ್ಚಾ ತಂಡಕ್ಕೆ, ನಮ್ಮ ಗ್ರಾಮಾಂತರ ಮಹಿಳಾ ಮೋರ್ಚಾ ತಂಡಕ್ಕೆ, ನಮ್ಮ ಗ್ರಾಮ ಎಲ್ಲ ಮುಖ್ಯ ಅತಿಥಿಗಳಿಗೆ ಮಂಜುಳಾ ಮೇಡಮ್ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಜಿಲ್ಲಾ ಮಹಿಳಾ ಮೋರ್ಚಾ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ನಳಿನಿ ಗೌಡ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ರೈತ ಮೋರ್ಚಾ ಕಾರ್ಯದರ್ಶಿಯಾದ ರಾಧಾ ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಮಂಜುಳಾ ಅವರು ಹುಣಸೂರು ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಭಾಗ್ಯಮ್ಮ ಅವರು ಬೆಳಕೆರೆ ಅವ್ರಿಗೂ ಅವ್ರಿಗೂ ಕೂಡ ಸ್ವಾಗತ. ಹಾಗೆ ಗಾಯತ್ರಿ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಇವ್ರಿಗೆ ಸ್ವಾಗತ ಫಸ್ಟ್.
ನೀಮಾ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇನ್ನು ಮಾಜಿ ಅಧ್ಯಕ್ಷರಾದ ಮಂಜುಳಾ ಮಾಜಿ ಗ್ರಾಮಾಂತರ ಮಾಜಿ ಅಧ್ಯಕ್ಷರಾದ ನೀಮಾ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪ್ರೇಮ್ ಜ್ಯೋತಿ ಅವ್ರಿಗೆ,
ಹಾಗೆ ಪಾಪು
ಪ್ರೇಮ್ ಜ್ಯೋತಿ ಅವ್ರಿಗೆ ಹೇಳಿ, ಪ್ರೇಮ್ ಜ್ಯೋತಿ ಗ್ರಾಮ ಗ್ರಾಮಸ್ಥರು.
ಪ್ರೇಮ್ ಜ್ಯೋತಿ ಅವ್ರಿಗೂ, ಪ್ರೇಮ ಜ್ಯೋತಿ ಅವರು ಗ್ರಾಮಸ್ಥರು, ಅವ್ರಿಗೂ ಎಲ್ಲರಿಗೂ ಎಲ್ಲರಿಗೂ ಮುಖಂಡರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಪ್ರೇಮ್ ದೀಪಮಾಲಾ,
ಹಾಗೆ ಧನುಷನ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ದೀಪಮಾಲಾ, ದೀಪಮಾಲಾ ಗ್ರಾಮಸ್ಥರು.
ದೀಪ್ಮಾಲಾ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಲ್ಲ ನಿಜವಾಗ್ಲೂ ಒಬ್ರೊಬ್ರ ಹೆಸರು ಮರ್ತೋಗ್ತಾ ಇದೆ, ದಯವಿಟ್ಟು ಏನು ಅನ್ಕೊಂಬೇಡಿ.
ಅಲ್ಲ, ಅವರು ಪೀಪಲ್ ಕಾಲೇಜ್ನ P T teacher,
P T teacher
people ಕಾಲೇಜ್ನ
Deepa college P T ಟೀಚರ್ಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಬಂದಿರೋಂಥ ಎಲ್ಲರೂ ನಮ್ಮ ಫ್ರೆಂಡ್ಸ್ ಆಗಲಿ, ಅಭಿಮಾನಿಗಳಾಗಲಿ, ಹಾಗೆ ಎಲ್ಲರಿಗೂ ಸ್ವಾಗತವನ್ನು, ಈ ಗ್ರಾಮಸ್ಥರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾರು ಬರ್ಕೊಳ್ಳಿಲ್ಲ, ಮಾತಾಡಿ ಮಾತಾಡು.
ಎಲ್ಲರಿಗೂ ಶುಭ ಕೋರಿದ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಪದ ಪದ ಏನು ಜನರಿಗೆ ಶುಭಶ್ರೀ ಮೇಡಮ್ ರವರಿಗೆ ಧನ್ಯವಾದಗಳು.
ರೈತ ಮೋರ್ಚಾ ಜನರಲ್ ಸೆಕ್ರೆಟರಿ.
ಕೊಡಿ ಮೇಡಮ್ ಈ ಕಡೆ.
ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಮೈಸೂರು ಭಾಗದಲ್ಲಿ ಸತತವಾಗಿ ಮೂರನೇ ಬಾರಿಗೆ ಮೋದಿ ಪ್ರಧಾನಿಯಾದ ಸಂಭ್ರಮಾಚರಣೆ ಅದು ನಮಗೆ ತುಂಬ ಸಂತೋಷ ತಂದು ಕೊಟ್ಟಿದೆ. ಅದೇ ಸಂದರ್ಭದಲ್ಲಿ ಹುಣಸೂರು ತಾಲೂಕಿನ ಪಕ್ಷಿರಾಜಪುರದಲ್ಲಿ ಮಹಿಳಾ ಮೋರ್ಚಾ ಮಂಡಲದ ಅಧ್ಯಕ್ಷರಾದ ಮಂಜುಳವರ ನೇತೃತ್ವದಲ್ಲಿ ಇಂದು
ಧನುಷ್.
ಧನುಷ ಈ ಗ್ರಾಮದಲ್ಲಿ ಅಳ ಅರಳಿರುವ, ಅಲ್ಲಿ ಅರಳಿರುವ ನಮ್ಮ ಮೋದಿ ಕಮಲದ ಹಾಗೆ ಇಲ್ಲಿ ನಮ್ಮ ಎಂತ ಊರು
ಪ್ರತಿಭೆ ಧನುಷ.
ಕಟ್ಟೆಕೆರೆ ಗ್ರಾಮದ
ಕಟ್ಟೆಕೆರೆ ಗ್ರಾಮದಲ್ಲಿ ಮಂಜುಳಾ ಲಕ್ಷ್ಮ ಲಕ್ಷ್ಮಣರವರ ಪುತ್ರಿ ಧನುಷ್ ಅವರು ಹೆಮ್ಮೆಯ ಒಂದು ಸಂತತ ನಮಗೆ.
ಮಂಜುಳಾ ಲಕ್ಷ್ಮಣ ಅವರನ್ನು
ಇಲ್ಲಿಂದ ಯಾವ ದೇಶಕ್ಕೆ ಹೋದ್ರು? ಮಲೇಷಿಯಾಗೆ ಹೋಗಿ ಶ್ರೀಲಂಕಾ ಎಲ್ಲ ಇದರಲ್ಲೂ ಗೆದ್ದು ಹೆಮ್ಮೆಯನ್ನು ತಂದು ಕೊಟ್ಟಿರುವ ಸಂದರ್ಭವನ್ನು ಸಂತೋಷದ ದಿನವಾಗಿ ಇವತ್ತು ಅವಳಿಗೆ ಶುಭ ಕೋರುವ ಮತ್ತು ಅವ್ರಿಗೊಂದು ಸನ್ಮಾನ ಮಾಡುವ ಮುಖಾಂತರ ದೇಶಕ್ಕೆ ಪ್ರಧಾನಿಯಾಗಿರುವ ಆ ಒಂದು ಸಂತಸದ ದಿನವ ದಿನನನ್ನು ಈ ಪಕ್ಷಿರಾಜಪುರದಲ್ಲಿ ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ನಳಿನಿ ಗೌಡವರು ಮತ್ತು ಗ್ರಾಮಾಂತರ ಪ್ರ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ರಾಧಾ ಪಾಳ್ಯಪುರವರು ಮತ್ತು ಇನ್ನೊಬ್ಬರು ಗ್ರಾಮಾಂತರ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ಶುಭಮ್ ಅವರು, ಇನ್ನು ನಮ್ಮ ಹಿರಿಯವರಾದ ನಮ್ಮ ಮುಖಂಡರು, ನಮ್ಮ ಮಹಿಳಾ ಮೋರ್ಚಾದ ಮುಖಂಡರಾದ ಭಾಗ್ಯಮ್ಮವರು, ಮತ್ತು ಹಿಂದೆ ಮಹಿಳಾ ಮೋರ್ಚಾದ ಮಾಜಿ ಮಂಡಲದ ಅಧ್ಯಕ್ಷರಾದ ನಮ್ಮ ಭೀಮವರು, ಮತ್ತು ನಮ್ಮ ಹುಡುಗಿಗೆ ಎಂಕರೇಜ್ ಮಾಡಿ ಅವ್ರನ್ನ ಒಂದು ಗೆಲ್ಲುವಂತ ಇದು ಮಾಡಿರುವಂಥ ಮೇಡಮ್ಮು, ಎಲ್ಲರೂ ಒಂದೊಂದು ರೀತಿ ಇದು ಮಾಡಿದ್ದಾರೆ. ನಮ್ಮ ಮೊದಲು ಪ್ರಧಾನ ಕ ಇದು ಉಪಾಧ್ಯಕ್ಷರಾಗಿದ್ದರು ಮಾ ಇದರಲ್ಲಿ ತಾಲೂಕಲ್ಲಿ ಗಾಯತ್ರಿ ಅವರು. ಎಲ್ಲರೂ ಒಂಥರ ಉತ್ಸಾಹದಲ್ಲಿ, ನಾವೊಂಥರ ಉತ್ಸಾಹದಲ್ಲಿದ್ದರೆ ಈ ಮೇಡಮ್ ಅವರು ನಮ್ಮ ಮೋದಿಯವ್ರಿಗೆ ಇಂಥ ಒಂದು ಇದರಲ್ಲೂ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ದೇಶದಲ್ಲಿ ಇಷ್ಟೊಂದೆಲ್ಲ ಎಂಕರೇಜ್ ಮಾಡ್ತಾರೆ. ಅಷ್ಟೊತ್ತಿಂದ ನೋಡ್ತಾ ಇದ್ದೀವಿ ಅಂತ ಒಂದು ಇಂಥ ಹೆಮ್ಮೆ ಇಟ್ಕೊಂಡಿದ್ದಾರೆ. ಎಲ್ಲ ಮಹಿಳೆಯರಿಗೂ ಒಂದು ಮಾದರಿ ನಮ್ಮ ನೆಚ್ಚಿನ ಪ್ರಧಾನಿಗಳು. ಈ ಒಂದು ಸಂದರ್ಭದಲ್ಲಿ ನನಗೆ ಇಲ್ಲಿ ಕರೆದು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಇವ್ರಿಗೆ ಒಂದು ಸ್ಥಾನ ಎರಡು ಮಾತನ್ನ ಮುಗಿಸ್ತಾರೆ.
ಇವತ್ತು ನಾವು ಮೋದಿಜಿಯವರು ಮೂರನೇ ಬಾರಿಗೆ
ನಮ್ಮ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ನಿನ್ನೆ. ಆ ಸಂಭ್ರಮವನ್ನು ಸಂಭ್ರಮವನ್ನು ಈ ದಿನ ಆಚರಣೆ ಮಾಡಲು ನಮ್ಮ ಮೈಸೂರು ಮತ್ತು ಹುಣಸೂರು ಗ್ರಾಮಾಂತರ ಮಹಿಳಾ ಮೋರ್ಚಾ ತಂಡ ಇಲ್ಲಿ ಸೇರ್ಕೊಂಡಿದ್ದೀವಿ.
ಮತ್ತು ಪಿರಿಯಾಪಟ್ಟಣ.
ಹಾಗೂ ಈ ಪಿರಿಯಾಪಟ್ಟಣ ತಂಡದವರು ಸೇರ್ಕೊಂಡಿದ್ದೀವಿ.
ಅಲ್ಲ, ನಾವು ಪಿರಿಯಾಪಟ್ಟಣದವರೇ.
ಇಲ್ಲಿ ಈ ಸಭೆಗೆ ಆಗಮಿಸಿದಂತಹ ಮೈಸೂರು ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳವರು ಉಪಸ್ಥಿತರಿದ್ದಾರೆ. ಹಾಗೂ ಮಾಜಿ ಅಧ್ಯಕ್ಷರಾದ ನೀಮಾ ಶ್ರೀನಿವಾಸ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈಗ ಹಾಲಿ ಅಧ್ಯಕ್ಷರಾದ ಮಂಜುಳಾ ಲಕ್ಷ್ಮಣ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಈ ಹುಣಸೂರು ಗ್ರಾಮೀಣ ಪ್ರದೇಶದಲ್ಲಿ ಬೆಳೀತಿರುವ ಪ್ರತಿಭೆ ಕುಮಾರಿ ಧನುಷರವರು ಇಲ್ಲಿ ನಾವು ಅವ್ರನ್ನ ಇವತ್ತು ಈ ದಿನ ಕರೆದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗೂ ಅವರ ತಾಯಿಯಾದ ಮಂಜುಳಾ ಲಕ್ಷ್ಮಣ್ ಅವರು ಉಪಸ್ಥಿತರಿದ್ದಾರೆ. ಹಾಗೂ ದೈಹಿಕ ಶಿಕ್ಷಕರಾದ ಅವರಿಗೆ ದಿನಾ ತರಬೇತಿಯನ್ನು ಕೊಟ್ಟು ಈ ಮಗು ಉತ್ತುಂಗಕ್ಕೇರಕ್ಕೆ ಕಾರಣರಾದ ಕುಮಾರಿ ಏಂಜಲ್ ಮೇಡಮ್ ಅವರು ಸಹ ಉಪಸ್ಥಿತರಿದ್ದಾರೆ. ಹಾಗೂ ಹಿರಿಯರಾದ ಭಾಗ್ಯಮ್ಮರವರು ಉಪಸ್ಥಿತರಿದ್ದಾರೆ. ಹಾಗೂ ಈ ತಟ್ಟೆಕೆರೆ ಗ್ರಾಮದ ಎಲ್ಲ ಗಣ್ಯಾತಿ ಗಣ್ಯ ಮಹಿಳೆಯರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನನ್ನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸಲು ಇಚ್ಛೆ ಪಡ್ತಾ ಇದ್ದೀನಿ. ಏನೆಂದರೆ ನಮ್ಮ ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಪ್ರತಿಭೆ ಬೆಳೀತಾ ಇದೆ ಅಂದರೆ ನಮಗೂ ಎಲ್ಲರೂ ಸಂತೋಷ. ನಾನು ಕಳೆದ ತಿಂಗಳು ಈ ಮಗುನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬೀ ಬೀಳ್ಕೊಡೋಕ್ಕೆ ಅಂತ ಹೋಗಿದ್ದೆ. ನಮಗೆ ಆ ಮಗುಗೆ ಇನ್ನೇನು ಮಾಡೋಕ್ಕಾಗಲ್ಲ, ಅಷ್ಟಾದರೂ ನಮ್ಮ ಕೈಯಲ್ಲಿ ಮಾಡುವಂಥ ಶಕ್ತಿ ದೇವರು ಕೊಟ್ಟಿದ್ದಾನೆ. ಆ ಮಗು ಮೂರನೇ ಬಾರಿ ಆಗಿದೆ, ಇನ್ನೂ ಉತ್ತುಂಗಕ್ಕೆ ಏರಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಇವತ್ತು ಇನ್ನೊಂದು ವಿಷಯ ಅಂದರೆ ಮೋದಿಜಿಯವರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಅದು ಆ ಕಾರ್ಯಕ್ರಮನ ಸಂಭ್ರಮ ಆಚರಣೆ ಮಾಡೋಕ್ಕೆ ನಾವು ಇವತ್ತೆಲ್ಲರೂ ಸೇರಿದ್ದೇವೆ. ಇವತ್ತು ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ತಟ್ಟೆಕೆರೆ ಪಕ್ಷಿರಾಜಪುರದಲ್ಲಿ ಸೇರ್ಕೊಂಡಿದ್ದೇವೆ. ಇಲ್ಲಿಗೆ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬನ್ನಿ ಅಮ್ಮ,
ಬನ್ನಿ ಮಂಜುಳಾ
ಅಲ್ಲ ಎಲ್ಲ ನೀವು ಅಲ್ಲೇ ನಿಂತ್ಕೊಂಡಿದ್ದೀರಲ್ಲ ಅಮ್ಮ, ಬರ್ರಿ, ಅವ್ರ ಎಲ್ಲ ನಿಂತ್ಕೊಳ್ಳಿ, ಬನ್ನಿ ಅಮ್ಮ.
ಬನ್ನಿ ಮುಂದೆ.
ಆ ಕಡೆ ಬನ್ನಿ. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗಿ, ಇನ್ನೊಂದು ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದೆ.
ಎಂಕರೇಜ್ ಬೇಕು ಎಲ್ಲರಿಗೂ, ಹೀಗೆ ನೀವು ಇದು ಮಾಡಬೇಕು.
ಬನ್ನಿ ಭಾಗ್ಯಮ್ಮರು.
ಬಾ, ನೀನ್ ನಿಂತ್ಕೋಬೇಕು.
ಧನುಷನ್ ತರ ಇನ್ನೂ ಮಕ್ಕಳು ನಾಲ್ಕು ನಾಲ್ಕು ಜನ ಬರ್ಬೇಕು.
ಬನ್ನಿ.
ಯಾಕೆಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತಾರೆ. ಒಟ್ಟಲ್ಲಿ ಧನುಷನ್ ತರಾನೇ ಇನ್ನೊಂದು ನಾಲ್ಕು ಜನ ಬರ್ತಾ ಇರ್ಬೇಕು ಪ್ರತಿಭೆಗಳು. ಖುಷಿ ಆಗುತ್ತೆ ನಮ್ ಧನುಷನ್ ನೋಡಿದ್ರೆ, ನಮ್ಗೆ ಪ್ರೌಡ್ ಫೀಲು. ನಿಜವಾಗ್ಲೂ ನಿಮ್ಗೆ ಈ ಮುಖಾಂತರ ನಾವೆಲ್ಲ thanks ಹೇಳ್ತೀವಿ ನಮ್ಮ ಮಹಿಳಾ ಮೋರ್ಚಾ ತಂಡದಿಂದ.
ನಮ್ಮ ಮಕ್ಳಿಗೂ ಅದೇ ತರ.
ಅಲ್ವಾ? ಹೌದು, ನೆನ್ಸ್ಕೊಂತಾರೆ. ನಮ್ಮ ಎಲ್ಲ ಧನುಷನ್ ತರಾನೇ ಇರ್ಬೇಕು ಮಕ್ಳುಗಳು.
ಧನುಷ್ ಧನುಷ್ ಅಲ್ಲ ಅವಳು, ಧನುಷ್ ಧನುಷ್ ಆಗ್ಬೇಕು ಅವಳು.
ಧನುಷ್ ಎಷ್ಟು ಸಂಭ್ರಮ ಇದೆ ಅಂದ್ರೆ, ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ.
ಆಗಿರೋದು. ಅದೇ ರೀತಿ ಧನುಷ್ ಕೂಡ ಮೂರನೇ ಬಾರಿಗೆ ಗೆದ್ದಿದ್ದಾಳೆ.
ಸೊ ನಮ್ಮ ಮಗು ಹಿಂಗಾಗಿದೆ, ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಮಗು ಆಗಿದೆ ಅನ್ನೋದು ನಮ್ಗೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ಇದು ನಮ್ಮ ಮಗು.
ನಮ್ಮ ಮೈದಾನ
ನಾವು ನಿಜವಾಗ್ಲೂ ಏರ್ಪೋರ್ಟ್ ಅಲ್ಲಿ ಸೆಂಡ್ ಆಫ್ ಮಾಡಿದಾಗ ಎಷ್ಟು ಕಣ್ಣೀರ್ ಬಂದ್ಬಿಡ್ತು ನಮ್ಗೆ, ನಮ್ಮ ಮಗು ಹೋಗ್ತಾ ಇದೆ ಅಷ್ಟು ದೂರ ಗೆದ್ಕೊಂಡ್ ಬರುತ್ತೆ ಅಂತ.
ಕಣ್ಣೀರದು ಸಂತೋಷದ ಕಣ್ಣೀರು.
ನಮ್ಗೆ ನಮ್ಗೆ ಖುಷಿ ಆಗುತ್ತೆ, ಸಂತೋಷದ ನಮ್ಗೆ ಕಣ್ಣೀರ್ ಅವತ್ತೇ ಬಂದ್ಬಿಡ್ತು ರಿಸಲ್ಟ್. ಯಾಕಂದ್ರೆ ನಮ್ಮ ಮಗು ಹೋಗಿರೋ ಫೀಲ್ ನಮ್ಗೆ ಹಂಗಾಗುತ್ತೆ, ಖುಷಿ ಆಗುತ್ತೆ. ಧನುಷ್, ಆಲ್ the best.
ಸಮಾಜ ಸೇವೆ
ಸಮಾಜ ಸೇವೆ ಮಾಡ್ತಾ ಇದ್ದೀರಾ.
ಯಾರು ಮಾಡೋಕ್ಕಾಗದೆ ಇರೋದ್ರಲ್ಲಿ ಎಲ್ಲರಿಗೂ ಮನ್ಸು ಬರಲ್ಲ ಅಂತ ಸಮಾಜ ಸೇವೆ ಮಾಡ್ತಾವ್ರೆ.
ಯಾ ಏನಂದ್ರೆ ಅವ್ರು ಯಾವ
ಇಲ್ಲೆಲ್ಲ ನಾವೆಲ್ಲ ದೇವ್ ದೇವ್ರ ಫೋಟೋ ತಂದು ಮರಗಡಿ ಇಟ್ಬಿಟ್ಟು ಬಂದ್ಬಿಡ್ತೀವಿ. ಆ ಮರದಡಿ ಬಿಟ್ಟಿರೋದನ್ನ ಇವ್ರು ಸಂಗ್ರಹ ಮಾಡ್ಕೊಂಡು
ನೀವು ನಿಜವಾಗ್ಲೂ ಸ್ವಚ್ಛ ಭಾರತ್ ಒಟ್ಟಲ್ಲಿ ಮೋದಿ ಅವ್ರು ಹೇಳಿರೋದ್ನ ನಿಜವಾಗ್ಲೂ ಮಾಡ್ತಾ ಇದ್ದಾರೆ, ಪಾಲಿಸ್ತಾ ಇದ್ದಾರೆ, ಖುಷಿ ಆಗುತ್ತೆ.
ಸ್ವಚ್ಛ ಭಾರತ್. ಹಾ.
ರಾಧಾ ಅಂತವ್ರು ಇನ್ನೊಂದಷ್ಟು ಜನ ನಿಜವಾಗ್ಲೂ ಮಾಡಿ ಕೆಲಸ ಮಾಡ್ಬೇಕು.
ಇದು ಎಲ್ಲ ಮಹಿಳೆಯರಿಗೆ ಸ್ಫೂರ್ತಿ ಆಗಿ ಆಗ್ಬೇಕು ಆಗ್ಬೇಕು.
ನಿಮ್ಮಿಂದ ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕು ರಾಧಾ ಅವರೇ.
ಆ ಫೋಟೋ ತೆಗೆದುಬಿಟ್ಟು ಮೂಲೆಗೆ ಬಿಸಾಕೋದು ಅಲ್ಲದೆ ಅಲ್ಲ, ಆದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಬೇರೆಯವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಹಿಂದೂಗಳಿಗೆ ಎಷ್ಟೊಂದು ಅವಮಾನ ಮಾಡ್ತಾ ಇದ್ದಾರೆ ಅಂತ, ಇವರಿಗೆ ಅವಮಾನ ಆಗಿದೆ ರೋಡ್ ಬೀದಿಯಲ್ಲಿ ಎಲ್ಲಾ ಜನಗಳು ಆಡ್ಕೊಳ್ಳೋದು. ಅದನ್ನ ಅವರು ಏನ್ ಮಾಡಿದ್ದಾರೆ ಇವತ್ತು ಆ ಆ ದೇವರ ಫೋಟೋಕ್ಕೊಂದು ರೂಪ ಕೊಟ್ಟಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ ಅವ್ರ ಬಾಯಿಂದ ನಾವು ಅದನ್ನ ಕೇಳ್ಬೇಕು.
ಮಾತಾಡ್ಬೇಕು ಅಂತ ಕೇಳ್ತಾ.
ಮೇಡಮ್ ಮಾಡ್ತಾರೆ.
ನಾನು ನನ್ನ ಹೆಸರು ರಾಧಾ ಪಾರ್ವತಿ. ಫಸ್ಟು ನಾನು ವಾಕ್ ಮಾಡಬೇಕಾದ್ರೆ ಕಾಣಿಸ್ತು ಎಷ್ಟೊಂದು ಫೋಟೋಗಳು ಮರದಡಿ, ಯಾವ ಮರ ಸಿಗುತ್ತೆ, ಬೇವಿನ ಮರ, ಪೀಪಲ್ ಟ್ರೀ ಅಂದರೆ ಆಲದ ಮರ, ಹರಳಿ ಮರ, ಇಂಥ ಜಾಗದಲ್ಲೆಲ್ಲ ಎಸ್ಬಿಟ್ಟು ಹೋಗ್ತಾರೆ. ಪಾರ್ಕಲ್ಲಿ ಕೂಡ ಹಾಕಿರ್ತಾರೆ. ಸೊ ಅದೆಲ್ಲ ನೋಡ್ತಾ ನೋಡ್ತಾ ನನಗೂ ಅನ್ನಿಸ್ತು, ನಾವೇನಾದರೂ ಒಂದು ಕೆಲಸ ಮಾಡಬೇಕು ಇದ್ರ ಬಗ್ಗೆ. ಅವಾಗ ಜನಗಳಿಗೆ ಅವೇರ್ನೆಸ್ ಅಂದರೆ ಒಂದು ಎಸಿಬಾರ್ದು ಅನ್ನೋ ಥರ ಒಂದು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಮೂರು ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೂರು ವರ್ಷದಿಂದ ಎಲ್ಲ ಫೋಟೋಗಳನ್ನ ತೊಗೊಂಡ್ಬರೋದು ಮನೆಗೆ ತೊಗೊಂಡು ಬಂದು ಸಪ್ರೇಟ್ ಮಾಡ್ತೀನಿ. ಕಟ್ಟಿ ಅದು ಪಟ್ಟಿ ಇರುತ್ತಲ್ಲ, ಸೈಡ್ ಪಟ್ಟಿಗಳನ್ನ ಸಪ್ರೇಟ್ ಮಾಡ್ತೀನಿ, ಫೋಟೋ ಸಪ್ರೇಟ್ ಮಾಡ್ತೀನಿ, ಆಮೇಲೆ ಗಾಜುಗಳು ಸಪ್ರೇಟ್ ಮಾಡ್ತೀನಿ. ಫೋಟೋನೆಲ್ಲ ಕಲೆಕ್ಟ್ ಮಾಡಿ ನೀರೊಳಗೆ ಹಾಕಿ ಒಂದು ಮುದ್ದೆ ಥರ ಮಾಡ್ತೀನಿ. ಅದಾದಮೇಲೆ ಮತ್ತೆ ಮರದಡಿ ಮರ ಹತ್ರ ಹೋಗಿ ಅದನ್ನು ಗುಂಡಿ ತೊಗ್ಬಿಟ್ಟು ಆ ಫೋಟೋಸ್ ಹಾಕಿ ಕಟ್ಟಿಗೆಗಳನ್ನೆಲ್ಲ ಯಾ ಒಂದು ಕೆಲವರು ಇವಾಗ ಫೈಬರ್ ಬರುತ್ತೆ, ಮೊದಲು ಮರದ ಮರದನ್ನ ಒಲೆಗೆ ಹಾಕೋಕೆ ಯೂಸ್ ಮಾಡೋಕೆ ಕೊಡ್ತೀನಿ, ಫೈಬರ್ನ ಕಸಕ್ಕೆ ಕೊಡ್ತೀನಿ. ನಾನು ಅದನ್ನು ರೀಸೈಕಲ್ ಮಾಡೋದಿದ್ರೆ ಮಾಡ್ಬೋದು. ಗ್ಲಾಸು ರೀಸೈಕಲ್ ಕೊಡ್ತೀನಿ, ಒಡೆದೋಗಿರೋದು ಮಾತ್ರ ಕಸಕ್ಕೆ ಕೊಡ್ತೀನಿ. ರೀಸೈಕಲ್ ಮಾಡೋ ಅಂಥದ್ದು ತೊಗೊಂಡು ಹೋಗ್ತಾರೆ ಮನೆಗೆ. ಇದು ನನ್ನ ಕೆಲಸ. ಇದು ಆದರೆ ನನ್ನ ಏನು ಅಂದರೆ ಯಾರೂ ತಂದು ಹಾಕಬಾರ್ದು ಇನ್ನು ಮುಂದಕ್ಕೆ. ಇದನ್ನ ಇವಾಗ ನನಗೆ ರಾಶಿ ರಾಶಿ, ಇವಾಗ ನಾನು ಒಂದು ಎರಡು ಲಾರಿ ಅಷ್ಟು ನನಗೇನಾದ್ರು ಒಂದು ಎರಡು ಮನೇಲಿ ಮುರಿದೋಗುತ್ತೆ. ಮುರಿದೋಗಿದ ತಕ್ಷಣ ಅದೇನು ಒಡೆದೋಗಿದ ತಕ್ಷಣ ಅಪಶಕನ ಅಲ್ವೇ ಅಲ್ಲ. ನೀವು ತೊಗೊಂಡು ಬಂದು ರೋಡಿಗೆ ಬಿಸಾಕಿ ಅದರಷ್ಟು ಕೆಟ್ಟದ್ದು ಯಾವುದೂ ಇಲ್ಲ. ಮನೇಲೇ ನೀವು ಸಪ್ರೇಟ್ ಮಾಡಿ ಒಂದೊಂದು ಗ್ಲಾಸ್ನ ಕುಂತವ್ರಿಗೆ ಕೊಡಿ, ಎಲ್ಲ ಫ್ರೇಮು ಕಸದವರೇ ತೊಗೊಂಡು ಹೋಗ್ತಾರೆ. ಫೋಟೋ ಮಾತ್ರ ನೀರೊಳಗೆ ಹಾಕಿ ಸಣ್ಣ ಸಣ್ಣ ಪೀಸ್ ಮಾಡಿ ಭೂಮಿಯೊಳಗೆ ಹೂತಾಕಿ, ಇಷ್ಟೇ. ಅಷ್ಟು ಮಾಡೋದೇನು ದೊಡ್ಡ ಕಷ್ಟನೇ ಅಲ್ಲ. ಆದರೆ ಅಲ್ಲಿ ತೊಗೊಂಡೋಗಿ ರಾಶಿ ರಾಶಿ ತೊಗೊಂಡೋಗಿ ನಮಗೆ ಮಾಡೋದು ಕಷ್ಟ. ಯಾಕೆಂದರೆ ಕಸದವ್ರು ಕಸ ತೊಗೊಳಲ್ಲ, ಇಷ್ಟನ್ನ ಯಾಕೆ ಕೊಡ್ತೀರಾ ಅಂತ ಕೇಳ್ತಾರೆ.
ಅವ್ರಿಗೂ ಪ್ರಾಬ್ಲಮ್ ಆಗುತ್ತಲ್ವಾ?
ಭಾಳ ಕಷ್ಟ. ನಾನು ಎಷ್ಟೊಂದು ದಿನ ರೋಡ್ಸಲ್ಲಿ ಇವಾಗ ನಾವು ಕಾರ್ಪೊರೇಷನ್ಗೆ ಹೋಗಿ ಕೇಳಿದ್ರೆ ಅಷ್ಟೆಲ್ಲ ತೊಗೊಂಡು ಬಂದು ನೀವು ಯಾಕೆ ಮಾಡ್ತೀರಾ ಅಂತ ಕೇಳ್ತಾರೆ. ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬರ್ತೀನಿ, ಸ್ವಲ್ಪ ಸ್ವಲ್ಪ ಕಸ ಮಾಡ್ತೀನಿ. ಅಷ್ಟರೊಳಗೆ ನಾನು ನನ್ನ ಮನೇಲಿ ರಾಶಿ ತುಂಬೋಗಿರ್ತೀನಿ. ನನ್ನ ಕೆಲಸ.
ತುಂಬಾ ಖುಷಿ ಆಯ್ತು.
ಇದು ಇದು ಇನ್ಸ್ಪಿರೇಷನ್ ನನಗೆ ಮೋದಿ ಅವರೇ. ಅವ್ರದ್ದು ಅವ್ರು ಯಾವಾಗ ಸ್ವಚ್ಛ ಭಾರತ ಅವರು ಯಾವುದೋ ಒಂದು ಬೀಚಲ್ಲಿ ಹೋಗ್ಬಿಟ್ಟು ಕಸ ತೆಗೆದು ಎಲ್ಲ ತಗೊಂಡೋಗಿ ಹಾಕಿದ್ರು. ಅವಾಗ ನನಗೂ ಅನ್ನಿಸ್ತು, ನಾವು ಯಾಕೆ ಮಾಡಬಾರ್ದು, ನಮ್ಮ ನಮ್ಮ ಜಾಗ ನಾವು ನಾವು ಕಲೆಕ್ಟ್ ಮಾಡ್ಬೋದು. ಮೋದಿ ಅವ್ರ ಕನಸು ನೆನಸಾಗುತ್ತೆ ಅಂತ ನಾನು.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ನಮ್ಮ ನರ್ದಾಡ ದೇವ್ರಿಗೆ, ನಮ್ಮ ಮೋದಿಜಿಗೆ, ನಮ್ಮ ಯದುವೀರ್ ರಾಜರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗ್ರಾಮಾಂತರ ಮಹಿಳಾ ಮೋರ್ಚಾ ತಂಡಕ್ಕೆ, ಗ್ರಾಮಾಂತರ ಮಹಿಳಾ ಮೋರ್ಚಾ ತಂಡಕ್ಕೆ, ಗ್ರಾಮಾಂತರ ಮಹಿಳಾ ಮೋರ್ಚಾ ತಂಡಕ್ಕೆ.
ನಮ್ಮ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಿಗೆ ಅವ್ರ ಸ್ಥಾನಮಾನ ಅವ್ರಿಗೆ ಸ್ಥಾನ ತಪ್ಪಿರ್ತವಿಂದ ನಾವು ಅವ್ರಿಗೇನು ಮಾಡಿರಲಿಲ್ಲ.
ಮಂಜು ಮೇಡಮ್.
ಈ ದಿನ ಅವ್ರಿಗೆ ಸನ್ಮಾನ ಮಾಡೋಣ ನಾವೆಲ್ಲರೂ
ಈಗ ಇಲ್ಲಿ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಿಗೆ, ನಮ್ಮ ಮಹಿಳಾ ಮೋರ್ಚಾ ಗ್ರಾಮಾಂತರ ಅಧ್ಯಕ್ಷರಿಗೆ, ನಳಿನಿ ಗೌಡ್ರಿಗೆ, ನಳಿನಿ ಗೌಡ್ರಿಗೆ, ನಮ್ಮ ಮಹಿಳಾ ಮೋರ್ಚಾ ನಳಿನಿ ಗೌಡ್ರಿಗೆ.
ಮೋದಿಯವ್ರದ್ದು ಹಾಡಾಕ್ರಿ ಇದು.
ನಮ್ಮ ನಳಿನಿ ಅವರಿಗೆ ನಿಜವಾಗ್ಲೂ ಸನ್ಮಾನ ಅದೆಲ್ಲ ಇಷ್ಟನೇ ಇಲ್ಲ. ಯಾಕೆಂದ್ರೆ ನನ್ನ ನಮ್ಮ ಫ್ರೆಂಡು ಇಪ್ಪತ್ತು ವರ್ಷದ ನಾ ಇಬ್ರು ದೋಸ್ತಿಗಳು. ಏನೇ ಆಗಲಿ ಕುಶಾಲ್ ನಗರದಿಂದ ಬಂದು ಸಂಘಟನೆ ಮಾಡಬೇಕು ಅಂದ್ರೆ ಬಂದು ಮಾಡ್ತಾರೆ. ಟೋಟಲಿ ಇಂಥ ಕಾರ್ಯಕರ್ತರು ನಮ್ಮ ಟೀಮಲ್ಲಿ ಎಲ್ಲರೂ ಇದ್ದಾರೆ, ಖುಷಿ ಆಗುತ್ತೆ. ಎಸ್ಪೆಷಲಿ ನಿಜವಾಗ್ಲೂ ಅಧ್ಯಕ್ಷ ಆಗ್ಬೇಕಾದ್ರೆ ಅದು ಮುಂಚೆನೇ ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಟೋಟಲಿ ಇನ್ನೂ ಹೆಚ್ಚಿಗೆ ಶಕ್ತಿ ಬರಬೇಕು, ದೇವರು ಇನ್ನೂ ಹೆಚ್ಚಾಗಿ ಶಕ್ತಿ ಕೊಟ್ಟು ಸಂಘಟನೆ ಇನ್ನೂ ಉತ್ತಮವಾಗಿ ಬೆಳಿಬೇಕು ಅಂತ ಈ ಮುಖಾಂತರ ನಮ್ಮ ಮಹಿಳಾ ಮೋರ್ಚಾ ತಂಡದಿಂದ ನಾನು ಕೇಳ್ಕೊತಾ ಇದ್ದೀನಿ. ಜೈ ಶ್ರೀರಾಮ್.
ಈ ದಿನ ನಾವು ಈ ಹುಣಸೂರು ಗ್ರಾಮಾಂತರ ಪ್ರದೇಶದಲ್ಲಿ ಸೇರ್ಕೊಂಡಿದ್ದೇವೆ. ನನಗೆ ಮತ್ತು ನಮ್ಮ ಬೆಳೆಯುತ್ತಿರುವ ಪ್ರತಿಭೆ ಧನುಷ್ ಅವರಿಗೆ ಮತ್ತು ಸ್ವಚ್ಛ ಭಾರತವನ್ನು ಸ್ವಚ್ಛ ಭಾರತವನ್ನು ಇವತ್ತು ನಮ್ಮ ಹುಣಸೂರು ಗ್ರಾಮಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಅದನ್ನು ನೆರವೇರಿಸಿ ರೂಪಿಸಿಕೊಟ್ಟಂಥ ರಾಧಾ ಪಾಲಂದಿರ ಅವರಿಗೂ, ಸನ್ಮಾನವನ್ನು ಮಾಡಿದಂಥ ಈ ಪಕ್ಷಿರಾಜಪುರದ ಗ್ರಾಮದ ಎಲ್ಲ ಮಹಿಳಾ ಮುಖಂಡರಿಗೂ ನನ್ನ ಹೃದಯ ಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ನನಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಂದಂಥ ಎಲ್ಲ ನನ್ನ ಮಹಿಳಾ ತಂಡದ ನನ್ನ ಅಕ್ಕ ತಂಗಿಯರು ಅಕ್ಕ ತಂಗಿಯರು ಅಂತ ತಿಳ್ಕೊಂಡಿದ್ದೀವಿ, ಅವರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ,
ಜೈ ಶ್ರೀರಾಮ್.
ಜೈ ಜೈ
ಒಂದೇ ಕುಟುಂಬ ನಾವೆಲ್ಲ, ಅದರಿಂದ ಎಲ್ಲ ಯಾರು ಹೇಳಲ್ಲ. ನಮ್ಮ ಬಿ ಜೆ ಪಿ ಕುಟುಂಬದ ಎಲ್ಲ ಸದಸ್ಯರಿಗೂ ನನ್ನ ಕಡೆಯಿಂದ ಮನಃಪೂರ್ವಕ ಅಭಿನಂದನೆಗಳು. ಇಲ್ಲಿ ಇವತ್ತು ಮೋದಿಜಿಯವರ ಮೂರನೇ ಬಾರಿಯ ಪದಗ್ರಹಣ ಇರುವ ಮೂರನೇ ಬಾರಿ ಪದ ಪದಗ್ರಹಣದಿಂದ ಪ್ರಧಾನಿಯಾಗಿರುವುದರಿಂದ ಈ ದಿನದ ಸಂತೋಷದ ದಿನದಂದು ನನ್ನ ಮಗಳಿಗೆ ಸನ್ಮಾನ ಮಾಡಿರ್ತಕ್ಕಂಥ ಮೈಸೂರು ಜಿಲ್ಲಾ ಮತ್ತು ಪಿರಿಯಾಪಟ್ಟಣ ತಾಲೂಕಿನ ನಮ್ಮ ಹುಣಸೂರು ತಾಲೂಕಿನ ಬಿ ಜೆ ಪಿ ಮಹಿಳಾ ಮೋರ್ಚಾ ವತಿಯಿಂದ ಅವಳಿಗೆ ಸನ್ಮಾನ ಮಾಡಲಾಗಿದೆ. ಇದರಿಂದ ನನಗೆ ಮತ್ತು ನನ್ನ ಮಗಳಿಗೆ, ಇಲ್ಲಿ ಇರ್ತಕ್ಕಂಥ ನನ್ನ ಬಿ ಜೆ ಪಿ ಕುಟುಂಬಕ್ಕೆ ತುಂಬಾ ಸಂತೋಷವಾಗಿದೆ. ನಾನು ಹೇಳುವ ವಿಷಯ ವಿಷಯವೇನೆಂದರೆ, ನನ್ನ ಮಗಳು ಸ್ಟೇಟ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಟವಾಡುತ್ತಾ ಇದ್ದಾಳೆ. ಮೊದಲು ಒಂದೆರಡು ಇಂಟರ್ನ್ಯಾಷನಲ್ ಆಫರ್ ಇತ್ತು, ನಮ್ಮ ಕೈಲಿ ಅಲ್ಲಿ ಕಳಿಸೋ ಶಕ್ತಿ ಇರಲಿಲ್ಲ, ಸಾಧ್ಯವಾಗಲಿಲ್ಲ. ಈ ಸಾರಿ ಏನೋ ಕಷ್ಟಪಟ್ಟು ಅವಳು ನಾನು ಹೋಗಲೇಬೇಕು, ನನಗೆ ಪ್ರಶಸ್ತಿ ಪತ್ರ ಬೇಕೇ ಬೇಕು ಎಂದ ಕಾರಣ ಸ್ವಲ್ಪ ಜನ ಅವಳಿಗೆ ಸಹಾಯ ಮಾಡಿ ಕಳಿಸ್ಕೊಟ್ರು. ಇನ್ನು ಮುಂದೆ ಅಂಥ ಪ್ರತಿಭಾನ್ವಿತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಮ್ಮ ಸರ್ಕಾರದಿಂದ, ಅದರಂತೂ ಕ್ರೀಡಾಕೂಟ ಕಡೆಯಿಂದ ಒಂದು ಸಹಾಯವಾಗಬೇಕು ಅಂತ ಮಕ್ಕಳಿಗೆ ಅಂತ ನಾನು ಈ ಮುಖಾಂತರ ಹೇಳಲು ಇಚ್ಛಿಸುತ್ತೇನೆ. ಮತ್ತು ನಮ್ಮ ಇಲ್ಲಿ ಸೇರಿರ್ತಕ್ಕಂಥ ಬಿ ಜೆ ಪಿಯ ಪದಾಧಿಕಾರಿಗಳು ಎಲ್ಲರೂ ಕೂಡ ತುಂಬ ತುಂಬ ಮನಸ್ಪೂರ್ವಕವಾಗಿ ಇಲ್ಲಿ ಬಂದು ನನ್ನ ಮಗಳಿಗೆ ಹಾರೈ ಹಾರೈಸಿದ್ದಾರೆ. ನಿಜವಾಗ್ಲೂ ನನಗೆ ಇದರಿಂದ ತುಂಬ ಖುಷಿಯಾಗುತ್ತೆ. ನನ್ನ ಮಗಳಿಗೆ ಏಳಿಗೆಗೆ ಕಾರಣವಾದಂಥ ಕಾರಣವಾಗಿರ್ತಕ್ಕಂಥ ಕ್ರೀಡಾ ಟೀಚರ್ ಬಂದಿದ್ದಾರೆ, ಅವರ ಹೆಸರು ಅಂಜಲಿನ್ ಎಂದು. ನಿಜವಾಗ್ಲೂ ನನಗೆ ಅವರ ಕಡೆಯಿಂದ ನನ್ನ ಮಗಳಿಗೆ ಅದೃಷ್ಟ ಒದಗಿದೆ ಎಂದು ನಾನು ಹೇಳುತ್ತೇನೆ. ಮತ್ತು ಡೀಪಾಲ್ ಕಾಲೇಜು, ನಾವು ಏನು ಬೆಂಗಳೂರು ಮಂಗಳೂರು ಅಂತೇಳಿ ಹೋಗಿ ಸೇರಿಸ್ತೀವಿ ಮಕ್ಕಳನ್ನ, ನಿಜವಾಗ್ಲೂ ಅದು ತಪ್ಪು. ಇಲ್ಲೇ ಇದೆ ನಮ್ಮ ಮೈಸೂರಿನ ಇಲವಾಲದ ಪ ಪ ಇಲವಾಲದ ಆರು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಡೀಪಾಲ್ ಡೀಪಾಲ್ ಕಾಲೇಜು. ಎಂಥ ಪ್ರತಿಭಾವಂತ ಮಕ್ಕಳು ಅಲ್ಲಿ ಹೋದ್ರೂ ಅಲ್ಲಿ ಕ್ರೀಡೆಯಲ್ಲಿ ಮುಂದುವರಿಬೋದು ಮತ್ತು ಓದಿನಲ್ಲಿ ತುಂಬ ಆಸಕ್ತಿ ವಹಿಸ್ತಾರೆ ಅಲ್ಲಿ. ಆ ವೆದರ್ ನೋಡಿದ್ರೆ ಡೀಪಾಲ್ ಕಾಲೇಜಿಗೆ ನಿಜವಾಗ್ಲೂ ಮಕ್ಕಳನ್ನ ನೀವು ಸೇರ್ಸೋದಿದ್ರೆ ಈ ಪಕ್ಷಿರಾಜಪುರಕ್ಕಂತೂ ಕೇಳ್ಕೊಳ್ತಾ ಇದ್ದೀನಿ. ಬೆಂಗಳೂರು, ಮೈಸೂರು, ಮಂಗಳೂರು ಅಂತೇಳಿ ಹೋಯ್ತಾ ಇದ್ದೀರಿ, ನಿಜವಾಗ್ಲೂ ಅಲ್ಲಿಗೆ ಹೋಗಬೇಡಿ. ಡೀಪಾಲ್ನಲ್ಲೇ ನಿಮ್ಗೆ ಎಲ್ಲ ವ್ಯವಸ್ಥೆನೂ ಇದೆ, ಎಲ್ಲ ಅನುಕೂಲನೂ ಇದೆ. ಒಳ್ಳೆ ಕಾಲೇಜು, ಎಜುಕೇಷನ್ಗೂ ತುಂಬ ಇಂಪ್ರೂವ್ ಆಗಿದೆ, ಫ್ಯೂಚರ್ ಮುಂದೆ ಚೆನ್ನಾಗಿರ್ತದೆ. ನನ್ನ ಮಕ್ಕಳಂತವ್ರು ಇನ್ನೂ ಇಲ್ಲೇ ಇರ್ಬೋದು, ಬನ್ನಿ ಆ ಕಾಲೇಜಿಗೆ ಸೇರ್ಕೊಳ್ಳಿ ಅಂತ ನಾನು ಈ ಮುಖಾಂತರ ಡೀಪಾಲ್ ಕಾಲೇಜಿಗೆ ಕೃತಜ್ಞತೆಯನ್ನು ಸಲ್ಲ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ನಿಜವಾಗ್ಲೂ ಮೇಡಮ್ ಅವ್ರು ತುಂಬ ಚೆನ್ನಾಗಿ ಮಾತಾಡಿದ್ರು ಆ, ದೀಪಾ ಕಾಲೇಜ್ ಬಗ್ಗೆ. ಯಾಕೆಂದ್ರೆ ದೀಪ ದೀಪ ಟೋಟಲಿ ಯಾಕೆಂದ್ರೆ ಮಕ್ಕಳು ಎಜುಕೇಶನ್ ವಿತ್ ಸ್ಪೋರ್ಟ್ಸು ಮೇನ್. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ಮಕ್ಳುಗಳು ಒಳ್ಳೊಳ್ಳೆ ಪ್ರತಿಭೆ ತಗೋತಾ ಇರುವಾಗ ಒಂಥರ ಖುಷಿ. ಯಾಕೆಂದ್ರೆ ಎಲ್ಲರೂ ದಯವಿಟ್ಟು ಗ್ರಾಮದಲ್ಲಿ ಓದಿದ್ದಾರೆ, ಮೈಸೂರಲ್ಲೇ ಮಕ್ಕಳಿಗೆ ಏನಪ್ಪಾ ಇಂಥ ಕಾಲೇಜು ಅಂತ ಕಾಲೇಜು ಅಂತೀರ, ಇವ್ರು ಹೇಳೋದು ಪ್ರತಿಯೊಂದು ತುಂಬ ಚೆನ್ನಾಗಿದೆ ಸ್ಪೋರ್ಟ್ಸ್ ಎಲ್ಲ ಅಂತ. ದಯವಿಟ್ಟು ಎಲ್ಲರೂ ಹೇಳ್ತೀನಿ, ಮನೆಗೊಂದು ಸ್ಪೋರ್ಟ್ಸು ಮಕ್ಳುಗಳು ಬರಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಪಾಪು ಥರ ಇನ್ನು ಮನೆಗೆ ಒಂದೊಂದು ಮಕ್ಳುಗಳು ಸ್ಪೋರ್ಟ್ಸಲ್ಲಿ ಬರಬೇಕು, ಎಜುಕೇಷನಲ್ಲೂ ಬರಬೇಕು. ನಿಜವಾಗ್ಲೂ ಹುಣಸೂರು ಗ್ರಾಮಾಂತರದಲ್ಲಿ ನಿಜವಾಗ್ಲೂ ಇಂಥ ಪ್ರತಿಭೆಗಳು ಇದ್ದಾರೆ ಅಂದ್ರೆ ಒಂಥರ ಖುಷಿ ಆಗುತ್ತೆ. ಯಾಕಂದ್ರೆ ಇನ್ನೂ ಹೆಚ್ಚಾಗಿ ಮುಂದ್ ಮುಂದಕ್ಕೆ ನಾವು ಈ ಥರ ಮಕ್ಳಿಗೆ ಎನ್ಕರೇಜ್ ಮಾಡಬೇಕು. ನಮ್ಮ ಮಹಿಳಾ ಮೋರ್ಚಾ ತಂಡನೇ ಸಪೋರ್ಟ್ ಆಗಿ ನಿಂತ್ಕೊಂಡು ಈ ಕೆಲಸ ಅಂತೂ ಮಾಡೋಕ್ಕೆ ನಾವು ಎನಿ ಟೈಮ್ ಹಿಂದೆ ಇರ್ತೀವಿ ಅಂತ ಈ ಮುಖಾಂತರ ಎಲ್ಲರಿಗೂ ಹೇಳ್ತೀನಿ. ಧನ್ಯವಾದಗಳು. ಮೇಡಮ್ ತುಂಬ ಚೆನ್ನಾಗಿ ಮಾತಾಡಿದ್ರು, ಧನ್ಯವಾದಗಳು.
Angel Francis Mary, working as a physical education director at DePaul College. At DePaul, we have the top facilities for the sports with the support of our principal, Reverend Doctor Baiju Antony C M, and the management. Uh, so recently, our college secured the uh, championship trophies at different games. The different facilities were volleyball court, uh, football, four hundred meter track, and the swimming, swimming pool, and much more. So recently, our, many of our students were represent the universities, nationals and all India. Especially Dhanusha secured the nationals and she had represented the all Indian teams and secured the second place in Sri Lanka and Malaysia. So we would like to thank you one and all present over here. This shows how much DePaul support and mold our students into a good achievements, and thank you.
Myself, I'm Dhanusha. I'm daughter of Manju and Lakshman. So uh, I, today, first of all, I would like to thank all these uh, cadets who all gathered here. Mm, my special thanks to my mom because she supported me a lot to me for my sports and all. Even my dad too. He supported in every each and every stage to my development. So I attended, participated in international and many nationals. We, I secured uh, first place in Throwball Nationals, and I didn't get chance to go for S G F I there. So uh, from childhood also, I'm very interested in sports uh, than education. Education too, but sports more than education. And I did two nationals. In nationals also I secured the second place. So we need first place to represent Karnataka more well. So uh, we'll work hard much. And thank you for this felicitation. I would like to thank all, and special thanks to my physical education director. Because of she, I'm here. She supported me a lot in every uh, games and all. And she is the one who is guiding me in every situation, like sports and physical fitness and all. So thank you, ma'am. Thanks a lot. And uh, even DePaul College, um, they are supporting, but I need much more support from DePaul, not yet enough um, this time and all. So thank you.
ಮಾತಾಡಲ್ಲ ಭಯ್ಯ. ನಮಗೆ ನಮ್ಮ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕು ಅಂತ ನಾವು ಎಲ್ಲರೂ, ನಾವಾಗಲಿ, ಗಾಯತ್ರಿ ಅವರಾಗಲಿ, ನಳಿನಿ ಮೇಡಮು ಎಲ್ಲರೂ ನಾವು ಧರ್ಮಸ್ಥಳಕ್ಕೆ ಹೋಗಿ ಸಂಕಲ್ಪ ಮಾಡ್ಕೊಂಡು ನಮ್ಮ ಮೋದಿಜಿಯವ್ರಿಗೆ ಮುಂದಿನ ಮುಂದಿನ ದಿನಗಳಲ್ಲಿ ಯಾವ ಥರದ್ದು ತೊಂದರೆ ಆಗಬಾರ್ದು, ಎಲ್ಲ ಒಟ್ಟಲ್ಲಿ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು.
ಇದು ಎಮರ್ಜೆನ್ಸಿ ಅರ್ಜೆಂಟ್.
ಇಲ್ಲಿ ಮೈಸೂರಲ್ಲಿ ಮಹಾರಾಜರು, ಅಲ್ಲಿ ನಮ್ಮ ಅಲ್ಲಿ ನರೇಂದ್ರ ಮೋದಿಜಿ. ಆ ನಡ್ದಾಡ ದೇವ್ರಿಗೆ ಏನು ಮುಂದಕ್ಕೆ ತೊಂದರೆಗಳಾಗಬಾರ್ದು. ಯಾಕೆಂದರೆ ಅವ್ರುಗಳಿಂದ ಇನ್ಸ್ಪಿರೇಷನ್ ತುಂಬ ಇರ್ತಾರೆ. ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಆಗಲಿ ಅವ್ರಿಗೆ ಅಡಚಣೆ ಯಾವುದು ಮುಂದಕ್ಕೆ ತೊಂದರೆ ಆಗಬಾರ್ದು. ಅದರಿಂದ ಹೋಗಿ ನಾವೆಲ್ಲ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಶ ಇದು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ಮೂರು ಜನನೂ ನಾವು ಬಂದು, ನಮ್ಮ ಮಕ್ಕಳೂ ಬಂದಿದ್ರು. ನಮ್ಮ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಬೇಕು ಅಂತ ನಮ್ಮ ಇಬ್ರು ಮಕ್ಕಳು ಬಂದಿದ್ರು. ಇದು ನಿಜವಾಗ್ಲೂ ಸಂಭ್ರಮ ಪಡ ಅಂತ ನಮ್ಗೆ ಅಲ್ಲೇ ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎಲ್ಲ ಬಂದು ಇವಾಗ ಬೆಳಗ್ಗೆ ತಾನೇ ಐದು ಗಂಟೆಗೆ ಬಂದಿದ್ದು ನಾವು. ನೀವು ಒಂದೆರಡು ಮಾತಾಡಪ್ಪ.
ಎಲ್ಲರಿಗೂ ನಮಸ್ಕಾರ. ನಾನು ಮೈಸೂರು ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ನಳಿನಿ ಗೌಡ. ನಾವು ಮೋದಿಜಿಯವರಿಗೆ ಚುನಾವಣಾ ಪ್ರಚಾರ ಮಾಡುವ ಸಂಕಲ್ಪ ಮಾಡ್ಕೊಂಡಿದ್ದ.
ಮಾಡ್ಕೊಂಡಿದ್ದು
ನಾವು ಧರ್ಮಸ್ಥಳಕ್ಕೆ ಹೋಗಿ ಮೋದಿಜಿಯವರ ಆರೋಗ್ಯ ಮತ್ತು ಅಧಿಕಾರ ಯಶಸ್ಸಿಗೆ ಐದು ವರ್ಷ ಇನ್ನು ಮುಂದೆ ಅವರು ಚೆನ್ನಾಗಿ ನಡ್ಸ್ಕೊಂಡು ಬರಬೇಕು ಅಂತ ಕೇಳ್ಕೊಂಡಿದ್ದ. ಅದನ್ನು ನೆರವೇರ್ಸಕ್ಕೆ ಯಾರು ಏನು ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಉದ್ದೇಶದಿಂದ ನಾವು ಇದನ್ನು ನಿನ್ನೆ ದಿನ ಈಡೇರಿಸ್ಕೊಂಡು ಬಂದಿದ್ದೇವೆ.
ಅದೇ ಆತಂಕ
ಮೋದಿಜಿಯವರು ಇನ್ನು ಐದು ವರ್ಷಗಳ ಕಾಲ ಅತ್ಯುತ್ತಮ ಅಧಿಕಾರವನ್ನು ನಡೆಸ್ಕೊಟ್ಟು ನಮ್ಮ ಈ ದೇಶನ
ಕಾಯ್ತಾರೆ ಅಂತ ನಮಗೆ ಚೆನ್ನಾಗಿ.
ಸುರಕ್ಷಿತವಾಗಿ ಕಾಯಬೇಕು ಅಂತ ಅವರಿಗೆ ಆ ದೇವರಲ್ಲಿ ಮಂಜುನಾಥ ಸ್ವಾಮಿಯ ಅಲ್ಲಿ ಬೇಡ್ಕೊಂಡು ಬಂದಿದ್ದೇವೆ.
ನಮ್ಮ ಮೋದಿಜಿಗೆ ಏನು ಅಡೆತಡೆ ಆಗ್ಬಾರ್ದು, ನಡ್ದಾಡೋ ದೇವರು ಖುಷಿ ಆಗ್ಬೇಕು. ಗಾಯತ್ರಿ ಅವರೇ, ನೀವೊಂದೆರಡು ಮಾತಾಡಿ. ಇದಲ್ಲೇ ನಿಜವಲ್ಲೂ ಮೋದಿ ಅವ್ರಿಗೆ ಅಲ್ಲೇ ಸಪೋರ್ಟ್ ಮಾಡಲಿಲ್ಲ. ಆಗೆಲ್ಲ ಎಷ್ಟೋ ವರ್ಷದಿಂದ ಸುಮಾರು ಜನ ಎಷ್ಟು ಬಲಿದಾನಗಳಾಗಿದೆ. ರಾಮ ಮಂದಿರ ಕಟ್ಟಬೇಕಾದ್ರೆ ಎಷ್ಟು ಜನ ಇದು ನಾನ್ನೂರು ವರ್ಷ ಆವಾಗಿಂದನೂ ತುಂಬ ಕಷ್ಟ ಆಗಿದೆ, ಯಾರೂ ಮಾಡಲಿಲ್ಲ. ಅದೇ ನಮ್ಮ ಮೆಚ್ಚಿನ ನರೇಂದ್ರ ಮೋದಿಜಿ ಅವ್ರು ಬಂದು ಅಯೋಧ್ಯೆ ರಾಮ ಮಂದಿರ ಮಾಡಿದ್ರು. ಅಲ್ಲೇ ಅವ್ರಿಗೆ ಹಂಗೆ ಆಯ್ತಲ್ಲ, ತುಂಬ ಒಂಥರ ಕೇಳ್ಬಿಟ್ಟು ಸಂಗತಿ ತುಂಬ ಬೇಜಾರಾಯಿತು. ಮನೇಲಿ ನಿಜವಾಗ್ಲೂ ಅವತ್ತೊಂದು ದಿವಸ ನಮಗೆ ನೋಡ್ಬೇಕಾ ಟಿ ವಿಲಿ ನಮ್ಮ ಮೋದಿಜಿ ಅವ್ರು ನೋಡ್ಬೇಕಾದ್ರೆ ತುಂಬ ಬೇಸರ ಆಯಿತು. ಯಾಕೆಂದರೆ ರಾಮ ಮಂದಿರ ಅಯೋಧ್ಯೆ ಆಗ್ಬೇಕಾದ್ರೆ ನಮ್ಮ ಮೋದಿಜಿ ಅವ್ರ ಇಂದನೇ ಅದು ಆಗ್ಬೇಕಾಗಿದ್ದು. ಅದೇ ಹಂಗೆ ಆಯ್ತಲ್ಲ, ತುಂಬ ಒಂಥರ ಬೇಸರ. ಹಾಂ, ಉಪವಾಸ ವ್ರತ ಎಲ್ಲ ಮಾಡಿದರು. ಒಟ್ಟಲ್ಲಿ ಅಲ್ಲೇ ಹಂಗೆ ಮಾಡ್ಬಿಟ್ರಲ್ಲ ನಮ್ಮ ಮೋದಿಜಿಗೆ ಎಷ್ಟು ಅನ್ಯಾಯ ಮಾಡ್ತಾರೆ, ಒಳ್ಳೇದಕ್ಕೆ ಎಲ್ಲಿ ಕಾಲ ಇದೆ ಅಂತ ಅಂದ್ಕೊಂಡು ಹಿಂದೂಗಳಿಗೆ ನಿಜವಾಗ್ಲೂ ಹಿಂದೂಗಳೇ ಶತ್ರು ಆಗ್ಬಿಟ್ರೆ ಹೆಂಗೆ, ರಕ್ಷಣೆ ಇಲ್ದರೆ ಅನ್ನ ಅವ್ರು ಇದ್ದಿದ್ದರಿಂದ ಒಂದು ರಾಮ ಮಂದಿರದಾಗಲಿ ಪ್ರತಿಯೊಂದು ಆಯಿತು. ಇವಾಗ ಅಯೋಧ್ಯೆಗೆ ಹೋಗ್ಬೇಕಾದ್ರೆ ನಮ್ಮ ಮೋದಿಜಿ ಅವ್ರನ್ನ ನೆನೆಸ್ಕೊಂಡು ನಿಜವಾಗ್ಲೂ ನಮ್ಮ ಮೋದಿ ಅವರು ಇರೋದ್ರಿಂದ ಅಯೋಧ್ಯೆದಲ್ಲಿ ನಮ್ಗೆ ಇಷ್ಟು ಮಟ್ಟಿಗೆ ಆಯಿತು ಅಂತ ಖುಷಿ ಪಡ್ತೀವಿ ಅಲ್ವಾ? ನೀವು ಮಾತಾಡಿ, ಮಾತಾಡು ಮಾತಾಡು ಮುಂದಾಗಿ.
ಅಧ್ಯಕ್ಷ, ಮುಂದಾದರೂ ಹಿಂದೂಗಳೆಲ್ಲ ನಾವು ಒಗ್ಗಟ್ಟಾಗಿ ಮುಂದೊಂದು ದಿನ ನಾವು ಈ ದೇಶನ ಮತ್ತು ಈ ಮೋ ನಮ್ಮ ಮೋದಿಯವ್ರನ್ನ ಐದು ವರ್ಷಗಳ ಕಾಲ ಸುರಕ್ಷಿತವಾಗಿ ನಡೆಸ್ಕೋಬೇಕು ಅಂತ ಎಲ್ಲ ಹಿಂದೂ ಪರ ಹಿಂದೂಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ಮನವಿ ಮಾಡ್ಕೊತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.